ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯದಲ್ಲಿ ಬಿಜೆಪಿ ಅತಿದೊಡ್ಡ ಆಪರೇಷನ್ ಒಂದನ್ನು ಮಾಡಿದೆ. ಈ ಆಪರೇಷನ್ನ ರಿಸಲ್ಟ್ ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಬರಲಿದೆ. ಈ ಒಂದು ರಿಸಲ್ಟ್ನ ಬಗ್ಗೆ ಮಾಹಿತಿ ಕೊಟ್ಟಿದ್ದು ಬಿಜೆಪಿ ಹೈಕಮಾಂಡ್ ಜೊತೆ ನಿಕಟವಾದಂತಹ ಸಂಬಂಧದಲ್ಲಿ ಮತ್ತು ಸಂಪರ್ಕದಲ್ಲಿರುವಂತಹ ಕರ್ನಾಟಕ ಬಿಜೆಪಿಯ ದೊಡ್ಡ ನಾಯಕ ಮತ್ತು ಪ್ರಸ್ತುತ ಬಿಜೆಪಿಯ ಸಂಸದ. ಈ ಒಂದು ಆಪರೇಷನ್ನ ಹಿನ್ನೆಲೆಯಲ್ಲಿಯೇ ಯತ್ನಾಳ್ ಅವರ ಉಚ್ಚಾಟನೆಯೂ ಕೂಡ ಆಗಿದೆ. ಯತ್ನಾಳ್ ಅವರ ಉಚ್ಚಾಟನೆಗೆ ಈ ಆಪರೇಷನ್ ಕೂಡ ಒಂದು ಕಾರಣ ಅಂತ ಹೇಳಲಾಗ್ತಾ ಇದೆ. ಹಾಗಾದರೆ ಬಿಜೆಪಿ ಮಾಡಿರುವಂತಹ ಆ ಆಪರೇಷನ್ ಏನು ಮತ್ತು ರಾಜ್ಯ ರಾಜಕಾರಣದಲ್ಲಿ ಮುಂದಿನ ದಿನಗಳಲ್ಲಿ ಅಂದರೆ ಇನ್ನೇನು ಕೆಲವೇ ಕೆಲವು ತಿಂಗಳುಗಳಲ್ಲಿ ಅಂದರೆ ಸಂಕ್ರಾಂತಿಯ ಹೊತ್ತಿಗೆ ಏನೆಲ್ಲ ರಾಜಕೀಯ ಸಂಚಲನ ಉಂಟು ಮಾಡುತ್ತೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ನೀವು ಗಮನಿಸ್ತಾ ಇರಬಹುದು, ಕಳೆದ ಕೆಲವು ತಿಂಗಳುಗಳಿಂದ ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಮೂಡಿಸ್ತಾ ಇದೆ. ಒಂದು ಹಂತದಲ್ಲಿ Dk Shivakumar ಅವರ ವರ್ತನೆಯೂ ಕೂಡ ಬದಲಾಯಿತು. Dk Shivakumar ಅವರ ವರ್ತನೆ ಬದಲಾದ ನಂತರದಲ್ಲಿ ಸಿದ್ದರಾಮಯ್ಯನವರು ಕೂಡ ಅದಕ್ಕೆ ಖಡಕ್ಕಾಗಿರುವಂತಹ ಕೌಂಟರನ್ನು ಕೊಟ್ಟರು. ಆ ಕೌಂಟರ್ ಜಾತಿ ಗಣತಿಯ ಲೆಕ್ಕಾಚಾರ, ಜಾತಿ ಗಣತಿಯ ವರದಿಯನ್ನು ಬಹಿರಂಗ ಮಾಡಲಾಯಿತು. ಅಂದರೆ ಸರ್ಕಾರದಿಂದ ಬಹಿರಂಗ ಮಾಡಲಿಲ್ಲ, ಸರ್ಕಾರದಲ್ಲಿ ಇರುವಂತಹ ಸಿದ್ದರಾಮಯ್ಯನವರ ಆಪ್ತ ಸಚಿವರೊಬ್ಬರು ಆ ವರದಿಯನ್ನು ಲೀಕ್ ಮಾಡಿದ್ರು. ಆ ವರದಿ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಕೋಲಾಹಲವನ್ನು ಸೃಷ್ಟಿ ಮಾಡ್ತು. ಆ ನಂತರದಲ್ಲಿ ಈಗ ಜನಗಣತಿ ಮತ್ತು ಜಾತಿ ಗಣತಿ ಎರಡೂ ಕೂಡ ಆರಂಭ ಆಗಿದೆ. ಆ ಕೆಲಸಗಳು ಎಲ್ಲವೂ ಕೂಡ ನಡೀತಾ ಇದೆ. ಇದರ ಬೆನ್ನಲ್ಲೇ Dk Shivakumar ಅವರಿಗೆ ಫಿಕ್ಸ್ ಆಗಿದೆ. ಏನು ಅಂದರೆ, ನಾನು ಈಗ ಮುಖ್ಯಮಂತ್ರಿ ಆಗೋದಿಲ್ಲ, ಮುಖ್ಯಮಂತ್ರಿಯ ಗಾದಿ ನನ್ನಿಂದ ಕ್ಷಣ ಕ್ಷಣಕ್ಕೂ ದೂರ ಹೋಗ್ತಾ ಇದೆ ಅನ್ನುವಂತಹ ವಿಚಾರ Dk Shivakumar ಅವರಿಗೆ ಗೊತ್ತಾಗ್ತಾ ಇದ್ದ ಹಾಗೆ Dk Shivakumar ಅವರು ಪ್ಲಾನ್ ಬಿಯನ್ನು ಆಯ್ಕೆ ಮಾಡಿಕೊಳ್ಳೋದು ಬಹುತೇಕ ಖಚಿತವಾಗಿದೆ. ಏನು ಆ ಪ್ಲಾನ್ ಬಿ ಅಂದರೆ ಗೆಳೆಯರೆ, Dk Shivakumar ಅವರು ಬಿಜೆಪಿಯ ಜೊತೆ ಕೈ ಜೋಡಿಸೋಕೆ ಮುಂದಾಗಿದ್ದಾರೆ. ನೀವು ಕಳೆದ ಕೆಲವು ತಿಂಗಳುಗಳಿಂದ ರಾಜಕೀಯದಲ್ಲಿ ಆಗ್ತಾ ಇರುವಂತಹ ಕೆಲವು ಬದಲಾವಣೆಗಳು ಮತ್ತು ರಾಜಕೀಯದಲ್ಲಿ ಆಗ್ತಾ ಇರುವಂತಹ ಮತ್ತು Dk Shivakumar ಅವರಲ್ಲಿ ಆಗ್ತಾ ಇರುವಂತಹ ಕೆಲವು ಬದಲಾವಣೆಗಳನ್ನು ಗಮನಿಸಿದ್ರೆ ಈ ಹಿಂದೆಯೇ Dk Shivakumar ಅವರು ಬಿಜೆಪಿಯ ಜೊತೆ ಕೈ ಜೋಡಿಸ್ತಾರೆ ಅನ್ನುವಂತಹ ಮಾತು ಬಹಳ ದೊಡ್ಡ ಮಟ್ಟದಲ್ಲಿ ಕೇಳಿ ಬಂದಿತ್ತು. ಆದರೆ Dk Shivakumar ಅವರು ಇದಕ್ಕೆ ಒಂದು ರೀತಿಯಾಗಿ ಅಡ್ಡಗೋಡೆಯ ಮೇಲೆ ದೀಪ ಇಟ್ಟಿರುವ ಹಾಗೆ ಮಾತನಾಡಿದರು. ಈಗ Dk Shivakumar ಅವರ ಮನಸ್ಸು ಯಾವ ರೀತಿಯಾಗಿ ಆಗಿದೆ ಅಂದರೆ, ಬಿಜೆಪಿಯ ಜೊತೆ ಕೈ ಜೋಡಿಸಿ ಹೇಗಾದರೂ ಮಾಡಿ ನಾನು CM ಆಗಬೇಕು ಅನ್ನುವಂತಹ ಒಂದು ಉದ್ದೇಶ Dk Shivakumar ಅವ್ರದ್ದಾಗಿದೆ. ಅದಕ್ಕೆ ಸರಿಯಾಗಿ BY Vijayeendra ಅವರು ಕೂಡ ಕೈ ಜೋಡಿಸಿದ್ದಾರೆ. ಗೆಳೆಯರೆ, ಕೇವಲ ಕಾಂಗ್ರೆಸ್ನಲ್ಲಿ ಮಾತ್ರ ಅಲ್ಲ, ಇತ್ತ ಕೂಡ ಒಂದಷ್ಟು ಬದಲಾವಣೆಗಳಾದವು. ಏನು ಆ ಬದಲಾವಣೆ ಅಂದರೆ, ಬಿಜೆಪಿಯ ರಾಜ್ಯಾಧ್ಯಕ್ಷರ ಸ್ಥಾನಕ್ಕೆ ವಿಜೇಂದ್ರ ಅವರನ್ನು ಹೊರತುಪಡಿಸಿ ಬೇರೆ ಅವರನ್ನು ತರಬೇಕು ಅಂತ ಯತ್ನಾಳ್ ಆ್ಯಂಡ್ ಟೀಮ್ ಪ್ರಬಲವಾದಂತಹ ಪೈಪೋಟಿಯನ್ನು ನಡೆಸ್ತು. ಅದಾದ ಮೇಲೆ ಬಿಜೆಪಿ ಹೈಕಮಾಂಡ್ ಯತ್ನಾಳ್ ಅವರನ್ನೇ ಉಚ್ಚಾಟನೆ ಮಾಡಿ, ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡಿದ ನಂತರ ಯತ್ನಾಳ್ ಅವರ ಟೀಮ್ನಲ್ಲಿದ್ದಂತಹ ಎಲ್ಲರೂ ಕೂಡ ಸೈಲೆಂಟ್ ಆದರು. ಆ ನಂತರ ವಿಜಯೇಂದ್ರ ಅವರಿಗೆ ಇಡೀ ಬಿಜೆಪಿ ಒಂದು ದೊಡ್ಡ ರೀತಿಯಾಗಿರುವಂತಹ ಬೆಂಬಲವನ್ನು ಕೊಡ್ತು. ಏನು ಬಿಜೆಪಿಯ ಜನಾಕ್ರೋಶ ಯಾತ್ರೆ ಇದೆಯಲ್ಲ, ಆ ಯಾತ್ರೆಯಲ್ಲಿ ವಿಜಯೇಂದ್ರ ಅವರ ಅಪೋಸಿಟ್ ಇದ್ದಂತಹ ನಾಯಕರು ಕೂಡ ಭಾಗಿಯಾದರು. ಆನಂತರದಲ್ಲಿ ತಟಸ್ಥ ಬಣದಲ್ಲಿದ್ದಂತಹ ನಾಯಕರು ಕೂಡ ಭಾಗಿಯಾದರು. ಎಲ್ಲರೂ ಸೇರಿ ವಿಜಯೇಂದ್ರ ಅವರಿಗೆ ಸಪೋರ್ಟ್ ಮಾಡಿದರು. ಈ ಬೆಳವಣಿಗೆ ಹಿನ್ನೆಲೆಯಲ್ಲಿ ಈಗ ಒಂದು ರೀತಿಯಾಗಿರುವಂತಹ ಫಾರ್ಮುಲಾ ರಾಜ್ಯ ರಾಜಕಾರಣದಲ್ಲಿ ನಡೀತಾ ಇದೆ. ಏನು ಆ ಫಾರ್ಮುಲಾ ಅಂತ ಕೇಳಿದ್ರೆ ಗೆಳೆಯರೆ, Dk Shivakumar ಅವರು ಸಿಎಂ ಆದರೆ ವಿಜಯೇಂದ್ರ ಅವರು ಡಿಸಿಎಂ ಆಗಲಿದ್ದಾರೆ. ಇಂತಹದ್ದೊಂದು ರಾಜಕೀಯ ದಾಳವನ್ನು ಸೈಲೆಂಟ್ ಆಗಿಯೇ ಯಡಿಯೂರಪ್ಪನವರು ಉರುಳಿಸಿದ್ದಾರೆ. ಯಡಿಯೂರಪ್ಪನವರ ಈ ದಾಳ ಈಗ ವರ್ಕ್ ಆಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಯಾಕೆಂದರೆ ಕಾಂಗ್ರೆಸ್ನಲ್ಲಿ Dk Shivakumar ಅವರು ಸಿಎಂ ಆಗುವಂತಹ ಯಾವುದೇ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ. ಯಾಕೆಂದರೆ ಸಿದ್ದರಾಮಯ್ಯ ಅವರು ತಾವು ಅಂದುಕೊಂಡ ಹಾಗೆ ಅವರು ಏನು ಈ ಜಾತಿ ಗಣತಿ ವರದಿಯನ್ನು ಲೀಕ್ ಮಾಡಿದ್ರು. ಲೀಕ್ ಮಾಡಿದ ನಂತರದಲ್ಲಿ ಸಿದ್ದರಾಮಯ್ಯ ಅವರ ಹಿಂದೆ ದೊಡ್ಡದಾಗಿರುವಂತಹ ಅಹಿಂದ ಪಡೆಗಳು ಮತ್ತು ಅಹಿಂದ ಓಟ್ಗಳು ಬರ್ತವೆ. ಈ ಹಂತದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯನವರನ್ನ ಇಳಿಸುವಂತಹ ಸಾಹಸಕ್ಕೆ ಕೈ ಹಾಕೋದಿಲ್ಲ. ಸಿದ್ದರಾಮಯ್ಯನವರನ್ನ ಸಂಕ್ರಾಂತಿಯ ಹೊತ್ತಿಗೆ ಅವರನ್ನ ಸಿಎಂ ಸ್ಥಾನದಿಂದ ಕೆಳಗಡೆ ಇಳಿಸಿ Dk Shivakumar ಅವರನ್ನ ಸಿಎಂ ಸ್ಥಾನಕ್ಕೆ ಕೂರಿಸಲಾಗತ್ತೆ ಅಂತ ಹೇಳಲಾಗ್ತಾ ಇತ್ತು. ಆದರೆ ಈಗ ಜಾತಿ ಗಣತಿಯ ವರದಿ ಲೀಕ್ ಆದ ಬಳಿಕ ಈ ಸಾಧ್ಯತೆ ಈಗ ಬಹಳ ಅಂದರೆ ಬಹಳ ಕಡಿಮೆಯಾಗಿದೆ. ಸೊ ಹಾಗಾಗಿ Dk Shivakumar ಅವರು ಪ್ಲಾನ್ ಬಿಯನ್ನು ಈಗಾಗಲೇ ರೆಡಿ ಮಾಡಿಕೊಂಡಿದ್ದಾರೆ. ಅವರ ಪ್ಲಾನ್ ಬಿ ಯಂತೆ ಬಿಜೆಪಿಯ ಜೊತೆಗೆ ತನ್ನ ಬೆಂಬಲಿಗ ಶಾಸಕರನ್ನ ಅವರು ಕರೆದುಕೊಂಡು ಹೋಗೋದು. ಅಂದರೆ ಗೆಳೆಯರೆ, ಇಲ್ಲಿ ರಾಜೀನಾಮೆಯನ್ನು Dk Shivakumar ಅವರು ಕೊಡೋದಿಲ್ಲ. ಏನು ಅಂದರೆ ತಾವು ಸರ್ಕಾರಕ್ಕೆ ಒಂದು ಅವಿಶ್ವಾಸ ನಿರ್ಣಯವನ್ನು ಮಂಡನೆ ಮಾಡ್ತಾರೆ. ಅವಿಶ್ವಾಸ ನಿರ್ಣಯವನ್ನು ಮಂಡನೆ ಮಾಡಿದ್ರೆ ಆಟೋಮೆಟಿಕ್ ಆಗಿ ಸರ್ಕಾರ ಬೀಳುತ್ತೆ. ಸರ್ಕಾರ ಬಿದ್ದ ನಂತರದಲ್ಲಿ ನೆಕ್ಸ್ಟು ಇರುವಂತಹ ಗರಿಷ್ಠ ಸ್ಥಾನ ಇರೋದು ಬಿಜೆಪಿಗೆ. ಬಿಜೆಪಿ ತನ್ನ ಸರ್ಕಾರವನ್ನು ರಚನೆ ಮಾಡಬೇಕಾಗತ್ತೆ. ಸೊ ಬಿಜೆಪಿಗೆ Dk Shivakumar ಅವರು ಸಪೋರ್ಟ್ ಮಾಡ್ತಾರೆ. ಸಪೋರ್ಟ್ ಮಾಡಿದ್ದಕ್ಕಾಗಿ Dk Shivakumar ಅವರಿಗೆ ಸಿಎಂ ಮತ್ತು ಅವರ ಬೆಂಬಲಿಗ ಏನು ಸಚಿವರಿದ್ದಾರಲ್ಲ, ಈಗಿನ ಸಚಿವರು ಮತ್ತು ಶಾಸಕರು, ಅವರಿಗೆ ಮಹತ್ವವಾದಂತಹ ಸ್ಥಾನಮಾನ ಕೊಡುವ ಎಲ್ಲ ಮಾತುಕತೆಯೂ ಕೂಡ ಈಗಾಗಲೇ ಆಗಿದೆ. ಸೇಮ್ ಮಹಾರಾಷ್ಟ್ರ ಮಾದರಿಯಲ್ಲಿ ಈಗ ಬಿಜೆಪಿ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರವನ್ನು ಅಲ್ಲಾಡಿಸ್ತಾ ಇದೆ. ಇದು ಈಗ ರಾಜ್ಯ ರಾಜಕಾರಣದಲ್ಲಿ ಬಹಳ ದೊಡ್ಡ ಸಂಚಲನವನ್ನು ಉಂಟು ಮಾಡಿದೆ.
ಈ ವಿಚಾರ ಬಹಳ ದಿನಗಳಿಂದಲೂ ಕೂಡ ಕೇಳಿ ಬರ್ತಾ ಇತ್ತು. ಈಗ ಇದು ಬಹುತೇಕ ಕನ್ಫರ್ಮ್ ಆದಂತೆ ಅನಿಸ್ತಾ ಇರೋದಕ್ಕೆ ಕಾರಣ ಏನು ಅಂದರೆ, ಮೊನ್ನೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಒಂದು ಸ್ಫೋಟಕವಾದಂತಹ ಹೇಳಿಕೆಯನ್ನು ಕೊಡ್ತಾರೆ. ಏನು ಆ ಹೇಳಿಕೆ ಅಂದರೆ, ನನ್ನ ಉಚ್ಚಾಟನೆಯ ಹಿಂದೆ ಇದ್ದದ್ದು ವಿಜಯೇಂದ್ರ ಮತ್ತು Dk Shivakumar ಅವರು. ವಿಜಯೇಂದ್ರಗೆ DCM ಆಗಬೇಕು ಅನ್ನುವಂತಹ ಆಸೆ ಇದೆ, Dk Shivakumar ಅವರಿಗೆ CM ಆಗಬೇಕು ಅನ್ನುವಂತಹ ಆಸೆ ಇದೆ. ನಾನು ಇದ್ದರೆ ಅದು ಸಾಧ್ಯ ಆಗೋದಿಲ್ಲ, ಇದಕ್ಕೆ ನಾನು ಒಪ್ಪೋದಿಲ್ಲ ಅಂತ ಹೇಳಿ ನನ್ನನ್ನು ಉಚ್ಚಾಟನೆ ಮಾಡಿಸಿದ್ದಾರೆ ಅನ್ನುವಂತಹ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಈ ಒಂದು ಸ್ಟೇಟ್ಮೆಂಟ್ನ ವಿಚಾರವಾಗಿ ಜಗದೀಶ್ ಶೆಟ್ಟರ್ ಅವರಿಗೆ ಈ ಒಂದು ಪ್ರಶ್ನೆಯನ್ನು ಕೇಳಿದ್ರೆ, ಆಗಿದ್ರೂ ಆಗಿರಬಹುದು, ರಾಜಕಾರಣದಲ್ಲಿ ಏನು ಬೇಕಾದರೂ ಆಗಬಹುದು, ಆದರೆ ಕಾಂಗ್ರೆಸ್ ಸರ್ಕಾರ ಅಂತೂ ಅಲ್ಲಾಡ್ತಾ ಇರೋದು ಕನ್ಫರ್ಮ್ ಆಗಿದೆ. ಈ ವಿಚಾರದಲ್ಲಿ ಏನೋ ಗೊತ್ತಿಲ್ಲ, ಆಗಿದ್ರೂ ಆಗಬಹುದು ಅನ್ನುವಂತಹ ಅಡ್ಡಗೋಡೆಯ ಮೇಲೆ ದೀಪ ಇಟ್ಟಂತಹ ಉತ್ತರ ಕೊಡ್ತಾರೆ. ಸ್ವತಃ ಜಗದೀಶ್ ಶೆಟ್ಟರ್ ಅವರು ಹೈಕಮಾಂಡ್ ಜೊತೆ ಬಹಳ ಆಪ್ತ ಸಂಬಂಧವನ್ನು ಹೊಂದಿದ್ದಾರೆ. ಸೊ ಅವರು ಕೊಟ್ಟಿರುವಂತಹ ಈ ಹೇಳಿಕೆಯನ್ನು ಸೂಕ್ಷ್ಮವಾಗಿ ಗಮನಿಸಿ ನೋಡಿದ್ರೆ ರಾಜ್ಯ ರಾಜಕಾರಣದಲ್ಲಿ ಏನೋ ಒಂದು ದೊಡ್ಡ ಸಂಚಲನವನ್ನು ಉಂಟು ಮಾಡೋದಂತೂ ಗ್ಯಾರಂಟಿ. ಕಾಂಗ್ರೆಸ್ನಲ್ಲಿಯೂ ಕೂಡ ಈಗ ಸಚಿವ ಸಂಪುಟ ವಿಸ್ತರಣೆಯ ಬಗ್ಗೆ ಬಹಳ ದೊಡ್ಡ ಮಟ್ಟದಲ್ಲಿ ಕೂಗು ಕೇಳಿ ಬರ್ತಾ ಇದೆ. ಕಳೆದ ಬಾರಿ 6 ತಿಂಗಳವರೆಗೂ ಏನೂ ಕೇಳಬೇಡಿ, 6 ತಿಂಗಳು ಆದ ಮೇಲೆ ಸಚಿವ ಸಂಪುಟವನ್ನು ವಿಸ್ತರಣೆ ಮಾಡಿ ಅಂತ ಹೇಳಿದ್ರು. ಈಗ ಆಲ್ರೆಡಿ ಆ ಟೈಮೂ ಕೂಡ ಮುಗಿದು ಹೋಗಿದೆ. ಸೊ ಈ ಮಂತ್ ಎಂಡಲ್ಲಿ ಅಂದರೆ ಮೇ ಅಂತ್ಯದ ಹೊತ್ತಿಗೆ ಆ 6 ತಿಂಗಳ ಗಡುವು ಕೂಡ ಮುಕ್ತಾಯ ಆಗುತ್ತೆ. ಆ 6 ತಿಂಗಳ ಗಡುವು ಮುಕ್ತಾಯ ಆದ ನಂತರ ಸಚಿವ ಸಂಪುಟ ವಿಸ್ತರಣೆ ಆಗಬೇಕು. ಒಂದು ವೇಳೆ ಸಚಿವ ಸಂಪುಟ ವಿಸ್ತರಣೆ ಆದರೆ ಈಗ ಇರುವಂತಹ 5 ಪ್ರಭಾವಿ ಸಚಿವರುಗಳು ತಮ್ಮ ಸಚಿವ ಸ್ಥಾನವನ್ನು ಕಳೆದುಕೊಳ್ಳಲಿದ್ದಾರೆ. ತಮ್ಮ ಸಚಿವ ಸ್ಥಾನವನ್ನು ಕಳೆದುಕೊಂಡಾಗ ಅವರು ಕೂಡ ಸುಮ್ಮನೆ ಕೂರೋದಿಲ್ಲ. ಈ ಸಚಿವ ಸಂಪುಟ ವಿಸ್ತರಣೆ ಇದೆಯಲ್ಲ, ಇದು ಕೂಡ ಈ ಜಾತಿ ಗಣತಿಯ ವರದಿಯ ಆಧಾರದ ಮೇಲೆ ಆಗಬೇಕು ಅಂತ ಸಿದ್ದರಾಮಯ್ಯ, ಸತೀಶ್ ಜಾರಕಿಹೊಳಿ ಮತ್ತು ಅಹಿಂದ ಬೆಂಬಲಿಗ ಶಾಸಕರು ಮತ್ತು ಮಂತ್ರಿಗಳು ಯಾರಿದ್ದಾರಲ್ಲ ಅವರೆಲ್ಲರೂ ಕೂಡ ಪಟ್ಟು ಹಿಡಿದು ನಿಂತಿದ್ದಾರೆ. ಸೊ ಹಾಗಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಅಥವಾ ಕಾಂಗ್ರೆಸ್ ಸರ್ಕಾರದಲ್ಲಿ ಈಗ ಯಾವುದೂ ಕೂಡ ಸರಿಯಿಲ್ಲ ಅನ್ನುವಂತಹ ಎಲ್ಲ ವಾತಾವರಣವೂ ಕೂಡ ಸೃಷ್ಟಿಯಾಗ್ತಾ ಇದೆ. ಆದರೆ ರಾಷ್ಟ್ರ ಮಟ್ಟದಲ್ಲಿ ಆಗ್ತಾ ಇರುವಂತಹ ಪ್ರಮುಖ ಬೆಳವಣಿಗೆಗಳ ವಿಚಾರವಾಗಿ ಈ ವಿಚಾರ ಎಲ್ಲಿಯೂ ಕೂಡ ಸೌಂಡ್ ಮಾಡ್ತಾ ಇಲ್ಲ. ಒಟ್ಟಾರೆಯಾಗಿ ಗೆಳೆಯರೆ, ರಾಜ್ಯ ರಾಜಕಾರಣದಲ್ಲಿ ಸಂಕ್ರಾಂತಿಯ ಹೊತ್ತಿಗೆ ಬಹಳ ದೊಡ್ಡ ಬೆಳವಣಿಗೆ ಆದರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳಿರುವ ಹಾಗೆ Dk Shivakumar ಅವರು ಮುಖ್ಯಮಂತ್ರಿಯಾಗಿ, ವಿಜಯೇಂದ್ರ ಅವರು ಉಪಮುಖ್ಯಮಂತ್ರಿಯಾದರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ನಿಮಗೆ ಏನನ್ಸುತ್ತೆ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.